ಸ್ನೇಹಿತರೆ, ಹುಟ್ಟುಹಬ್ಬ ಅಂದ್ರೆ ಯಾರಿಗೆ ತಾನೇ ಖುಷಿಯಿಂದ ಇರಲ್ಲ ಹೇಳಿ? ಹುಟ್ಟುಹಬ್ಬ ಬಂದ್ರೆ ಸಾಕು ಕೇಕ್ಗಳನ್ನ ಕಟ್ ಮಾಡಿ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿಕೊಳ್ತಾರೆ ಹಿಂದಿನ ಜನರು. ಇನ್ನು ನಿನ್ನೆ ನಮ್ಮ rocking star yash ಅವರ ಹುಟ್ಟುಹಬ್ಬ ಇದ್ದದ್ದು ನಿಮಗೆಲ್ಲ ಗೊತ್ತೇ ಇದೆ. ಮತ್ತು rocking star yash ಅವರು ಅಂಬರೀಶ್ ಅವರ ನೆನಪಿನ ಸಲುವಾಗಿ ಈ ವರ್ಷ ನಾನು ಹುಟ್ಟುಹಬ್ಬವನ್ನ ಆಚರಣೆ ಮಾಡಿಕೊಳ್ಳುವುದಿಲ್ಲ ಎಂದು ಲೈವ್ ನಲ್ಲೇ ಬಂದು ಹೇಳಿದ್ರು. rocking star yash ಅವರಿಗೆ ಈ ವರ್ಷದ ಹುಟ್ಟುಹಬ್ಬ ತುಂಬಾ ದುಃಖವನ್ನ ಉಂಟು ಮಾಡಿದೆ ಎಂದು ಎಂದು ಹೇಳಿದ್ರೆ ತಪ್ಪಾಗಲ್ಲ. rocking star yash ಈ ಬಾರಿ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳದ ಹಿನ್ನೆಲೆಯಲ್ಲಿ ನೊಂದ ಅಭಿಮಾನಿಯೊಬ್ಬ yash ಅವರ ಮನೆಯ ಮುಂದೆ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನ ಮಾಡಿದ್ದಾನೆ. ಇನ್ನು ಗಂಭೀರವಾಗಿ ಗಾಯಗೊಂಡಿದ್ದ ಆತನನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಇಂದು ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಈ ಅಭಿಮಾನಿ ಚಿಕಿತ್ಸೆ ಫಲಕಾರಿಯಾಗದೆ ಪ್ರಾಣವನ್ನ ಬಿಟ್ಟಿದ್ದಾನೆ. ಇನ್ನು ಈ ಘಟನೆಯಿಂದ ಮನಸ್ಸಿಗೆ ತುಂಬಾ ನೋವು ಮಾಡಿಕೊಂಡು ಬೇಸರದಿಂದ ಮಾತನಾಡಿದ yash, ದಯಮಾಡಿ ಯಾರು ಈ ತರಹ ಅಭಿಮಾನವನ್ನ ತೋರಿಸಬೇಡಿ, ನಿಮ್ಮ ತಂದೆ ಮತ್ತು ತಾಯಿಯನ್ನ ನೀವು ಚೆನ್ನಾಗಿ ನೋಡಿಕೊಳ್ಳಿ, ಅದೇ ನೀವು ನನಗೆ ತೋರಿಸುವ ದೊಡ್ಡ ಅಭಿಮಾನ ಎಂದು ನೊಂದು ಹೇಳಿದ್ದಾರೆ yash. ಇನ್ನು ಮೇಲೆ ಈ ತರ ಆದ್ರೆ ನಾನು ಯಾರನ್ನ ಕೂಡ ನೋಡೋಕೆ ಬರಲ್ಲ ಮತ್ತು ಇಂಥವರು ನನ್ನ ಅಭಿಮಾನಿಗಳೇ ಅಲ್ಲ ಎಂದು ತುಂಬಾ ನೋವಿನಲ್ಲಿ ಹೇಳಿದ್ದಾರೆ yash. ಇನ್ನು ಮರಣ ಹೊಂದಿದ್ದ ರವಿ ಅವರ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರ ನೀಡಲಿದ್ದಾರೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಅದೇನೇ ಆಗಲಿ, yash ಅವರು ಎಷ್ಟೇ ಪರಿಹಾರವನ್ನ ಕೊಟ್ಟರು ಇದರಲ್ಲಿ yash ಅವರ ತಪ್ಪು ಏನೂ ಇಲ್ಲ. ಆದ್ರೆ ಆ ಹುಚ್ಚು ಅಭಿಮಾನಿ ದುಡುಕಿ ಈ ನಿರ್ಧಾರವನ್ನ ತೆಗೆದುಕೊಳ್ಳುವ ಬದಲು ತಮ್ಮ ತಂದೆ ತಾಯಿಯ ಬಗ್ಗೆ ಯೋಚನೆ ಮಾಡಬೇಕಿತ್ತು ಅನ್ನುವುದು ನಮ್ಮ ಅನಿಸಿಕೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮಗೆ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.